ನಮಸ್ತೆ ವೀಕ್ಷಕರೇ, ಯೋಗವನ ಬೆಟ್ಟದ mane maddu ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಮನೆಗೊಂದು ಮಗು ಬೇಕು ಅನ್ನೋದು ಪ್ರತಿಯೊಬ್ಬ ತಂದೆ ತಾಯಿ, ಅಜ್ಜಿ ತಾತಂದ್ರ ಒಂದು ಕನಸು. ಮಕ್ಕಳಿಗೆ ಮದುವೆ ಮಾಡಬೇಕು, ಮದುವೆ ಆದಮೇಲೆ ಒಂದು ಮಗು ಆಗಬೇಕು ಅನ್ನೋದು ದೊಡ್ಡ ಕನಸಾಗಿರುತ್ತೆ. ಆದರೆ ಇತ್ತೀಚೆಗೆ ಆ ಕನಸೆಲ್ಲೋ ಕನಸಾಗೆ ಉಳಿಯುವಂಥ ದಿನಗಳು ಬರ್ತಾ ಇದೆ. ಒಂದು ಮಗು ಆಗಲಿ ಅಂತ ಹೇಳಿದ್ರೆ 2 ವರ್ಷ ಆಯಿತು, 5 ವರ್ಷ ಆಯಿತು, 10 ವರ್ಷ ಆಯಿತು, ನಮ್ಮ ಮಗನಿಗೆ ಮದುವೆ ಆಗಿ ಮಗು ಆಗಲಿಲ್ಲ ಅನ್ನೋ ಚಿಂತೆ, ನನ್ನ ಮಗಳಿಗೆ ಮದುವೆ ಆಗಿದೆ ಮಗು ಆಗಲಿಲ್ಲ ಅನ್ನೋ ಚಿಂತೆ. ಈ ಚಿಂತೆಗೆ ಕಾರಣ ಕೇವಲ ಹೆಣ್ಣು ಮಾತ್ರನಾ? ಆ ಹೆಣ್ಣು ಮಗಳ ಕಾರಣದಿಂದ ಮಗು ಆಗ್ತಾ ಇಲ್ವಾ? ಖಂಡಿತ ಇಲ್ಲ. ಇತ್ತೀಚೆಗೆ ಪುರುಷರಲ್ಲಿ ಈ ಸಮಸ್ಯೆ ಹೆಚ್ಚಾಗ್ತಿದೆ, ಪುರುಷರಲ್ಲಿ ಬಂಜೆತನ ಹೆಚ್ಚಾಗ್ತಿದೆ. ಯಾಕೆ ಅಂತ ಹೇಳಿದ್ರೆ ಪುರುಷರ ಒಂದು ರೀತಿಯ ನಿಶ್ಶಕ್ತಿ ಇಲ್ಲಿ ಮುಖ್ಯವಾಗಿ ಕಾಡ್ತಾ ಇದೆ. ಕೇವಲ ಹೆಣ್ಣು ಮಾತ್ರ ದೂಷಣೆಗೆ ಪಾತ್ರಳಾಗೋದಿಲ್ಲ. ಇಲ್ಲಿ ಇತ್ತೀಚಿನ ಜೀವನ ಶೈಲಿ, ಇತ್ತೀಚಿನ ದಿನಮಾನಗಳಲ್ಲಿ ಪುರುಷ ಹೆಚ್ಚಿನ ಪ್ರಮಾಣದ ಈ ಒಂದು ಸಮಸ್ಯೆಯನ್ನು ಎದುರಿಸ್ತಾ ಇದ್ದಾರೆ. ವೀರ್ಯಾಣುವಿನ ಕೊರತೆ ಇರಬಹುದು ಮತ್ತು ಆ ಒಂದು ವೀರ್ಯಾಣುಗಳಲ್ಲಿ ಪೌಷ್ಟಿಕತೆ ಇಲ್ಲದೆ ಇರ್ತಕ್ಕಂಥದ್ದು ಇರಬಹುದು, ಆಸಕ್ತಿಯನ್ನೇ ಕಳ್ಕೊಂಡಿರ್ತಕ್ಕಂಥ ಪುರುಷರಿರ್ಬೋದು. ಇವೆಲ್ಲವೂ ಸಮಸ್ಯೆಗಳು ಹೆಚ್ಚಿನ ಮಟ್ಟದಲ್ಲಿ ಕಾಡ್ತಾ ಇದೆ. ಅದರಿಂದನೂ ಕೂಡ ಮಕ್ಕಳಾಗದೇ ಇರೋ ರೀತಿ ಹೆಣ್ಣು ಬಂಜೆತನವನ್ನು ಎದುರಿಸಬೇಕಾಗಿದೆ. ಇಲ್ಲಿ ಯಾವ ತಪ್ಪಿನಿಂದ ಈ ಕಾರಣ ಶುರುವಾಯಿತು ಅನ್ನೋದನ್ನು ನಾವು ಯೋಚಿಸ್ಬೇಕು. ಯಾಕಂದರೆ ಎಲ್ಲರ ತಲೆಯಲ್ಲೂ ಗರ್ಭಕೋಶ ಚೆನ್ನಾಗಿದ್ರೆ ಮಗು ಆಗುತ್ತೆ. ಸೊ ಇದು ಒಂದು ತಲೆಯಲ್ಲಿರುತ್ತೆ. ಆಗಿಲ್ಲ ಅಂದ ತಕ್ಷಣ ಹೆಣ್ಮಗಳನ್ನ ದೂಷಿಸ್ತಾ ಇರ್ತೀವಿ, ಆಕೆಗೆ ಮಗು ಆಗಿಲ್ಲ ಏನಂತ. ಆದರೆ ಇಲ್ಲಿ ಎಲ್ಲೋ ಒಂದು ಕಡೆ ಪುರುಷರ ಸಮಸ್ಯೆನ ಮುಚ್ಚಿಡ್ಲಾಗತ್ತೆ ಅಂತಲೇ ಹೇಳ್ಬೋದು. ಮುಚ್ಚಿಡೋದ್ರಿಂದ ಪ್ರಯೋಜನ ಇಲ್ಲ. ಅದಕ್ಕೆ ಕಾರಣಗಳನ್ನು ತಿಳ್ಕೊಳ್ಳಿ, ಚಿಕಿತ್ಸೆಯನ್ನು ಪಡೆದುಕೊಳ್ಳಿ, ಅದನ್ನು ಸರಿಪಡಿಸ್ಕೊಳ್ಳೋದ್ರ ಮುಖಾಂತರ ನಿಮ್ಮ ಕನಸನ್ನು ನನಸು ಮಾಡ್ಕೊಳ್ಬೋದು. ಪುರುಷರಲ್ಲಿ ಮುಖ್ಯವಾಗಿ ಈ ಸಮಸ್ಯೆ ಇತ್ತೀಚೆಗೆ ಯಾಕೆ ಹೆಚ್ಚುತ್ತಾ ಇದೆ ಅಂತ ಹೇಳಿದ್ರೆ, ಒಂದು ತಪ್ಪಿದ ಆಹಾರ ಪದ್ಧತಿಗಳು. ಎಷ್ಟು ಅಪೌಷ್ಟಿಕತೆಯನ್ನು ದೇಹಕ್ಕೆ ತರ್ತಾ ಇದ್ದೀವಿ. ದೇಹದ ಪ್ರತಿಯೊಂದು ಅಂಗಾಂಗಗಳು ತನ್ನ ಶಕ್ತಿಯನ್ನು ಕಳ್ಕೊಳ್ತಾ ಇದೆ. ನರದೌರ್ಬಲ್ಯದ ಸಮಸ್ಯೆಗಳು ಈ ಒಂದು ಕಾರಣಕ್ಕೆ ಮೂಲ ಕಾರಣವಾಗ್ತಾ ಇದೆ. ಆಹಾರದ ಅಪೌಷ್ಟಿಕತೆ, ಒತ್ತಡದ ಬದುಕು. ನಾವು ಎಷ್ಟು ಒತ್ತಡದಲ್ಲಿ ನಮ್ಮ ದೇಹವನ್ನು ಮರಿತಾ ಹೋಗ್ತೀವೋ ಅಷ್ಟು ನಿಶಕ್ತಿಯನ್ನು ನೋಡ್ತೀವಿ. ನಿದ್ರಾಹೀನತೆಯ ಬದುಕು, ನಿದ್ರೆ ಇಲ್ಲದೆ ಕೆಲಸ ಮಾಡುವಂಥದ್ದು ಕೂಡ ಈ ಒಂದು ಕಾರಣವನ್ನು ಹೆಚ್ಚಳ ಮಾಡ್ತಾ ಇದೆ. ದುಶ್ಚಟಗಳು, ದುಶ್ಚಟಗಳಲ್ಲಿ ಕಾಫಿ ಟೀ ಕೂಡ ದುಶ್ಚಟವೇ. ಅಧಿಕವಾಗಿ ಕಾಫಿ ಟೀ ಅಭ್ಯಾಸ ಇದ್ದರೆ ಅದರಿಂದ ಕೂಡ ಈ ಒಂದು ಸಮಸ್ಯೆ ಹೆಚ್ಚಾಗ್ತಾ ಇದೆ. ಮದ್ಯಪಾನ, ಧೂಮಪಾನ, ತಂಬಾಕು ಖಂಡಿತವಾಗ್ಲೂ ನಿಮ್ಮ ಈ ಸಮಸ್ಯೆಯನ್ನು ಹೆಚ್ಚಳ ಮಾಡಲೇಬೇಕು, ಅದು ಮಾಡ್ತಾ ಹೋಗುತ್ತೆ.
ಇದ್ರ ಜೊತೆಗೆ ನಿಮ್ಮ ದೇಹದಲ್ಲಿ ಯಾವುದೇ ರೀತಿಯ ಅನಾರೋಗ್ಯಕರ ಸಮಸ್ಯೆಗಳನ್ನು ನೀವು ಹೆಚ್ಚಳ ಮಾಡ್ಕೊಳ್ತಾ ಹೋದರೆ, ಅಂದರೆ ಮಧುಮೇಹ ಬಂದಿದೆ, ಚಿಕ್ಕ ವಯಸ್ಸಲ್ಲೇ ಮಧುಮೇಹ ಬಂದ್ಬಿಟ್ಟಿದೆ, ಅದನ್ನು ಕಂಟ್ರೋಲಲ್ಲಿ ಇಟ್ಕೊಳ್ಳೋದು ಗೊತ್ತಿಲ್ಲ, ಕೇವಲ ಮಾತ್ರೆಗಳನ್ನು ತಿಂತ ನನ್ನ ತಪ್ಪುಗಳನ್ನು ನಾನು ಮಾಡ್ತಾನೇ ಇದ್ದೀನಿ ಅಂತ ಅನ್ನೋರಿಗೆ ಶುಗರ್ ಯಾವಾಗ ಕಂಟ್ರೋಲ್ ತಪ್ಪುತ್ತೆ ಆಗ ಕೂಡ ಈ ಸಮಸ್ಯೆ ಹೆಚ್ಚಳ ಆಗ್ತಾ ಹೋಗುತ್ತೆ. ಥೈರಾಯ್ಡ್ ಸಮಸ್ಯೆ ಉಳ್ಳಂಥವ್ರಿಗೆ ಅದು ಕೂಡ ಸಮಸ್ಯೆ. ಹೀಗೆ ದೈಹಿಕ ಅನಾರೋಗ್ಯ ಬೇರೆ ಸಮಸ್ಯೆಗಳು ಕೂಡ ಈ ಪುರುಷತ್ವಕ್ಕೆ ಕಾರಣ ಆಗ್ತಾ ಹೋಗುತ್ತೆ. ಹಾಗಾಗಿ ಉತ್ತಮ ಜೀವನ ಶೈಲಿಯ ಬದುಕು ಮಾತ್ರ ಈ ಒಂದು ಸಮಸ್ಯೆಯಿಂದ ಹೊರಗೆ ಬರ್ಲಿಕ್ಕೆ ಸಾಧ್ಯ. ಎಷ್ಟೋ ಜನರು ಸಾಕಷ್ಟು ಹಾಸ್ಪಿಟಲ್ಗಳನ್ನು ಸುತ್ತಿರ್ತೀರ, ಎಲ್ಲೂ ಫಲಕಾರಿಯಾಗದೆ ಚಿಂತಿಸ್ತಾ ನಮಗೆ ಮಗು ಆಗೋ ಭಾಗ್ಯನೇ ಇಲ್ಲ ಅಂತ ಕೂತಿರೋ ಎಷ್ಟೋ ದಂಪತಿಗಳಿದ್ದಾರೆ. ಖಂಡಿತವಾಗ್ಲೂ ಸಾಧ್ಯ ಇದೆ. ದೇಶೀಯ ವೈದ್ಯ ಪದ್ಧತಿಯಿಂದ ಸಾಧ್ಯವಾಗದೇ ಇರತಕ್ಕಂಥ ಸಮಸ್ಯೆ ಯಾವುದೂ ಇಲ್ಲ. ಆದರೆ ಅದರ ಅರಿವು ಜನಕ್ಕಿಲ್ಲದೆ ಇರೋ ಕಾರಣ ತಾವು ಮಾಡೋ ತಪ್ಪನ್ನೇ ಆ ಒಂದು ಜೀವನ ಶೈಲಿಯನ್ನಾಗಿ ಮಾಡಿಕೊಂಡು ಸಮಸ್ಯೆಗಳ ಸುಳಿಯಲ್ಲಿ ಸಿಲುಕಿ ಅದರಿಂದ ಹೊರಗೆ ಬರಲಿಕ್ಕೆ ದಾರಿ ಸಿಗದೆ ಜನ ಒದ್ದಾಡ್ತಾ ಇರ್ತಾರೆ. ಆದರೆ ಸ್ವಲ್ಪ ಬದಲಾವಣೆ, ಸ್ವಲ್ಪ ತಪ್ಪಿನ ಅರಿವು ನಿಮ್ಮಲ್ಲಿ ಮೂಡಿಸ್ಕೊಂಡ್ರೆ ಚಿಕಿತ್ಸೆಯಿಂದ ಖಂಡಿತವಾಗ್ಲೂ ಫಲಕಾರಿಯಾಗ್ಬೋದು. ಈ ಒಂದು ದೌರ್ಬಲ್ಯಕ್ಕೆ ಉತ್ತಮ ಚಿಕಿತ್ಸೆ ನೀವು ಯೋಗವನ ಬೆಟ್ಟದಿಂದ ಪಡೆದುಕೊಳ್ಬಹುದು. ಜೊತೆಗೆ ನಿಮ್ಮ ಬದಲಾವಣೆ ಅತಿ ಮುಖ್ಯವಾಗಿರುತ್ತೆ. ಯೋಗವನ ಬೆಟ್ಟದ ಪುರುಷತ್ವ ಚಿಕಿತ್ಸೆಯನ್ನು ಪಡೆದುಕೊಂಡ ಪ್ರತಿಯೊಬ್ಬ ಪುರುಷರಲ್ಲೂ ಪುರುಷತ್ವವನ್ನು ಹೆಚ್ಚಿಸ್ಕೊಳ್ತಾರೆ. ಸ್ಪರ್ಮ್ ಕೌಂಟ್ಸ್ ಕಡಿಮೆ ಆಗಿದ್ರೆ ಅದನ್ನು ವೃದ್ಧಿಪಡಿಸ್ಕೊಳ್ಳೋ ಶಕ್ತಿ, ಆ ಕೌಂಟ್ಸಲ್ಲಿ ಕ್ವಾಲಿಟಿ ಇಲ್ಲ ಅಂತ ಹೇಳಿದ್ರೆ ಅದನ್ನು ವೃದ್ಧಿಪಡಿಸ್ಕೊಳ್ತಕ್ಕಂಥ ಶಕ್ತಿ, ಆಸಕ್ತಿ ಇಲ್ಲ ಅಂದರೆ ಆಸಕ್ತಿಯನ್ನು ಹೆಚ್ಚಿಸ್ಕೊಳ್ತಕ್ಕಂಥ ಶಕ್ತಿ, ಮತ್ತು ಮತ್ತಷ್ಟು ಜನರಲ್ಲಿ ಪಿತ್ತ ಅಧಿಕ ದೋಷದಿಂದ ಒಂದು ರೀತಿಯ ಮಾನಸಿಕವಾಗಿ ಹಿಂಸೆಗಳನ್ನು ಪಡ್ತಿರ್ತಾರೆ. ಸ್ವಪ್ನ ಸ್ಖಲನ ಅಂತ ಹೇಳ್ತೀವಿ, ಸ್ವಪ್ನದಲ್ಲಿ ಸ್ಖಲನವಾಗ್ತಕ್ಕಂಥದ್ದು. ಮತ್ತು ಆ ಪುರುಷರಲ್ಲೇ ಒಂದು ಕೆಟ್ಟ ಅಭ್ಯಾಸವಿರ್ತದೆ, ಆ ಒಂದು ಸಮಸ್ಯೆಗಳಿಂದ ಕೂಡ ಈ ಒಂದು ತೊಂದರೆ ಹೆಚ್ಚಾಗಿ ಕಾಡ್ತಾ ಇರುತ್ತೆ. ಇವೆಲ್ಲವನ್ನು ಸರಿಪಡಿಸ್ಕೊಳ್ಳಿಕ್ಕೆ ಮಾನಸಿಕವಾಗಿ ಧೈರ್ಯ ಮತ್ತು ಮಾನಸಿಕವಾದ ಬದಲಾವಣೆಯನ್ನು ಕೊಡ್ತಕ್ಕಂಥ ಚಿಕಿತ್ಸೆ ಕೂಡ ನಮ್ಮ ದೇಶೀಯ ವೈದ್ಯ ಪದ್ಧತಿಯಲ್ಲಿ ಇದೆ. ಇದರಿಂದ ಕೂಡ ನೀವು ದೂರ ಬರ್ತಾ ಅನಾವಶ್ಯಕವಾಗಿ ಕಳೀತಾ ಇರ್ತಕ್ಕಂಥ ಶಕ್ತಿಯನ್ನು ನೀವು ಶೇಖರಣೆ ಇಟ್ಕೊಳ್ಳಿಕ್ಕೆ ಕೂಡ ಈ ಚಿಕಿತ್ಸೆ ಸಹಾಯ ಮಾಡುತ್ತೆ. ಇನ್ನು ಕೆಲವು ಗಂಡಸರಲ್ಲಿ ಮೂತ್ರ ಹೋದಾಗ ಧಾತು ಹೋಗ್ತಾ ಇದೆ ಅನ್ನೋ ಕಂಪ್ಲೇಂಟ್ ಇರುತ್ತೆ. ಅಂದರೆ ಮೂತ್ರ ವಿಸರ್ಜನಾ ಸಂದರ್ಭದಲ್ಲಿ ನೊರೆಯುಕ್ತ ಮೂತ್ರ ಬರ್ತಕ್ಕಂಥದ್ದು, ಮಜ್ಜಿಗೆ ರೀತಿಯಲ್ಲಿ ಕಾಣಿಸ್ತಕ್ಕಂಥದ್ದು, ಈ ರೀತಿ ಸಮಸ್ಯೆ ಇದೆ. ನಿಮ್ಮ ಧಾತು ನಷ್ಟವಾಗ್ತಾ ಇರುತ್ತೆ. ನಷ್ಟವಾದಂಥ ಧಾತು ನಿಮ್ಮ ನಿಶಕ್ತಿಯನ್ನು ತಂದೊಡ್ಡುತ್ತೆ. ಇದರಿಂದ ಕೂಡ ಪುರುಷತ್ವ ಸಮಸ್ಯೆ ಹೆಚ್ಚಾಗಿ ಕಾಡ್ತಾ ಇದೆ. ಇಂತಹ ಸಮಸ್ಯೆಗೂ ಕೂಡ ಯೋಗವನ ಬೆಟ್ಟದಲ್ಲಿ ಚಿಕಿತ್ಸೆ ಇದೆ. ಧಾತು ನಷ್ಟವನ್ನು ನಿಲ್ಲಿಸಿ ಪುರುಷತ್ವವನ್ನು ಹೆಚ್ಚಿಸ್ಕೊಳ್ಳಿಕ್ಕೆ ಕೂಡ ನಿಮಗೆ ಶಕ್ತಿಯನ್ನು ನೀಡಲಾಗತ್ತೆ. ಇನ್ನು ವೆರಿಕೋಸಿಲ್ ಅಂತ ಹೇಳ್ತೀವಿ. ವೆರಿಕೋಸಿಲ್ ಅಂತ ಹೇಳಿದ್ರೆ ರಕ್ತನಾಳಗಳಲ್ಲಿ ರಕ್ತ ಸಂಚಾರದ ಕೊರತೆ ಆಗ್ತಾ ಇರ್ತದೆ. ಪುರುಷತ್ವಕ್ಕೆ ಸಂಬಂಧಪಟ್ಟಂಥ ರಕ್ತನಾಳಗಳಿಗೆ ಶಕ್ತಿ ಕೊರತೆ ಆಗುತ್ತೆ, ರಕ್ತ ಸಂಚಾರದ ಕೊರತೆ ಆಗುತ್ತೆ. ಈ ಕಾರಣದಿಂದ ಕೂಡ ಪುರುಷರಲ್ಲಿ ಬಂಜೆತನ ಅನ್ನೋದು ಕಾಡ್ತಾ ಇರುತ್ತೆ. ಇಂಥ ಸಮಸ್ಯೆಗೂ ಕೂಡ ಚಿಕಿತ್ಸೆಯನ್ನು ನೀಡಿ ರಕ್ತ ಸಂಚಲನವನ್ನು ಮಾಡಿಸಿ ನಂತರ ನಿಮಗೆ ಪುರುಷತ್ವದ ಸಮಸ್ಯೆಯಿಂದ ಹೊರಗೆ ಬರಲಿಕ್ಕೆ ಚಿಕಿತ್ಸೆಯನ್ನು ಯೋಗವನ ಬೆಟ್ಟದಲ್ಲಿ ನೀವು ಪಡೆದುಕೊಳ್ಬೋದು. ಇಂಥ ಎಲ್ಲ ಅದ್ಭುತ ಚಿಕಿತ್ಸೆ ಇರುವಾಗ ಜನರಿಗೆ ಅರಿವಿಲ್ಲದೆ ಇರೋ ಕಾರಣ ಸಾಕಷ್ಟು ಅನಾಹುತಗಳನ್ನು ತಂದುಕೊಳ್ತೀರಾ, ಲಕ್ಷಾಂತರ ದುಡ್ಡನ್ನು ಕಳೀತೀರಾ, ಶಸ್ತ್ರಚಿಕಿತ್ಸೆಗಳನ್ನು ಮಾಡಿಸ್ಕೊಳ್ತೀರಾ, ಫಲಕಾರಿಯಾಗದೆ ಹಣವನ್ನು ಕಳ್ಕೊಂಡು ನಿರಾಸೆಯಿಂದ ಜೀವನ ಮಾಡಬೇಕಾಗತ್ತೆ. ಖಂಡಿತವಾಗ್ಲೂ ನಿಮ್ಮೆಲ್ಲ ತಪ್ಪುಗಳನ್ನು ಸರಿಪಡಿಸ್ಕೊಂಡು ಚಿಕಿತ್ಸೆಯನ್ನು ಪಡೆದುಕೊಂಡ್ರೆ ಎಂಥ ಹಂತದಲ್ಲೂ ಕೂಡ ಸಮಸ್ಯೆಗಳಿಂದ ಹೊರಗೆ ಬರ್ಬೋದು. ಇನ್ನು ಹೆಚ್ಚಿನ ಮಾಹಿತಿ ಮತ್ತು ಶಾಖೆಗಳನ್ನು ಗುರುತಿಸ್ಕೊಂಡು ನೀವು ಬರಬೇಕಂತ ಹೇಳಿದರೆ ದೂರವಾಣಿ ಸಂಖ್ಯೆಗೆ ಕರೆ ಮಾಡೋದ್ರ ಮುಖಾಂತರ ನಿಮಗೆ ಹತ್ತಿರ ಆಗ್ತಕ್ಕಂಥ ಶಾಖೆಗಳನ್ನು ಗುರುತಿಸಿ ತಾವು ಭೇಟಿ ಮಾಡಿ ಚಿಕಿತ್ಸೆಯನ್ನು ಪಡೆದುಕೊಳ್ಬೋದು. ನಮಸ್ಕಾರ.